ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, ಇದು ಟಾಟಾ ಏಸ್ ಮೆಗಾ ಎಕ್ಸೆಲ್ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ ಸರ್, ಹೇಳಿ.
ಮಾಡಲ್ ಎಷ್ಟು ಗಾಡಿ ಇದು?
Model sir two thousand nineteen.
Owner ಎಷ್ಟಾಗಿದ್ದಾರೆ?
Sir, second one sir ನಾನು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ಎಲ್ಲ ರನ್ನಿಂಗಲ್ಲಿದೆ.
ಲೋನ್ ಐತನ ಗಾಡಿ ಮೇಲೆ ಏನಾರ?
ಸರ್, ಲೋನ್ ಐತೆ ಸರ್.
ಲೋನ್ ಇದೆಯಾ?
ಹೌದು ಸರ್.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ಸರ್, ಲೋನ್ ಕಂಟಿನ್ಯೂ ಕೊಡ್ತೀನಿ, ಇಲ್ಲ ಅಂತಂದ್ರೆ ಕ್ಲಿಯರ್ ಮಾಡ್ಕೊಡ್ತೀನಿ ಕ್ಲಿಯರ್ ಮಾಡ್ಕೊಡ್ತೀನಿ ಸರ್.
ಬೇಕು ಅಂದರೆ ಕಂಟಿನ್ಯೂ ಕೊಡ್ತೀರಾ?
ಹಾಂ.
ಇ ಎಮ್ I ಎಷ್ಟು ಬರುತ್ತೆ ತಿಂಗಳಿಗೆ ಇದು?
Sir, thirteen thousand sir.
ಇನ್ನೆಷ್ಟು ಕಂತಿದೆ ಬಾಕಿ?
ಇನ್ನು ಟ್ವೆಂಟಿ ತ್ರೀ ಮಂತ್ಸ್ ಇದೆ.
ಟ್ವೆಂಟಿ ತ್ರೀ ಮಂತ್ ಐತೆ.
ಹೌದು ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, ಲಕ್ಷದ ಹತ್ತು ಸಾವಿರ ಓಡಿದೆ ಸರ್.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ದೀರಾ?
ಹಾಂ ಸರ್, ಎಲ್ಲ ಗುಡ್ ಕಂಡೀಷನ್ ಇದೆ.
ಇಂಜಿನ್ ಚೆನ್ನಾಗೈತೆ.
ನಾವು ಬರೀ ಒಂದು ಟನ್ ಒಳಗಡೆ ಹಾಕೊಂಡು ಹೊಡೆದಿಲ್ಲ ಸರ್, ಜಾಸ್ತಿ ಹೊಡೆದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಜಾಸ್ತಿ ಓಡಿಸೂ ಇಲ್ಲ.
ಟೈರ್ ಕಂಡೀಷನ್?
ಬರೀ ಒಂದು ton. Tyre sir, back ninety percent ಇದೆ.
ಹ್ಞೂ
ಫ್ರಂಟ್ ಏಯ್ಟಿ ಪರ್ಸೆಂಟ್ ಇದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಮೈಲೇಜ್ ಬಂದು ಅರೌಂಡ್ ತರ್ಟೀನ್ ಕಿಲೋಮೀಟರ್ ಬರುತ್ತೆ ಸರ್.
ತರ್ಟೀನ್ ಕೊಡುತ್ತೆ.
ಲೋಡಲ್ಲೇ ಲೋಡಲ್ಲೇ.
ಈಗ ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ, ಬ್ಯಾಕ್ ಸೈಡ್?
ಸರ್, ಎಲ್ಲ ಚೆನ್ನಾಗಿದೆ ಸರ್.
ನೀಟಾಗೈತೆ.
ಹ್ಞೂ ಸರ್.
ಲೊಕೇಶನ್ ಗಾಡಿ ಇರೋದು?
Location Srirangapatna sir, Srirangapatna Ganjam.
Srirangapatna.
Ganjam.
Ganjam. ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದೆ ರೇಟು?
ಸರ್, ನಾನು ಡೌನ್ ಪೇಮೆಂಟ್ ಮಾಡಿದ್ದು ಎಪ್ಪತ್ತು ಸಾವಿರ.
ಹ್ಞೂ ಹ್ಞೂ
ನಾನು ಸ್ವಲ್ಪ ಗಾಡಿಗೆಲ್ಲ ಖರ್ಚು ಮಾಡಿದ್ದೀನಿ.
ಹ್ಞೂ
ಒಂದು ಲೋನ್ ಕಟ್ಟೀನಿ.
ಹ್ಞೂ ಹ್ಞೂ
ಸರ್, ನಾನು ಎಪ್ಪತ್ತೆರಡು ಸಾವಿರ ಹೇಳ್ತೀನಿ ಸರ್, ಹೆಚ್ಚು ಕಡಿಮೆ ಬಂದರೆ ಕೊಟ್ಬಿಡ್ತೀನಿ.
ಇಪ್ಪತ್ತೆರಡು ಸಾವಿರ ಲೋನ್ ಗಾಡಿನೂ ಕೊಡ್ತೀರಾ?
ಹಾಂ ಸರ್, ನಾನು ಟೋಟಲ್ ಎಂಬತ್ತೈದು, ಒಂದು ಲಕ್ಷ ಗಂಟೆ ಖರ್ಚು ಮಾಡಿದ್ದೀನಿ.
ಹಾಂ ಹಾಂ
ಎಪ್ಪತ್ತೆರಡು ಸಾವಿರ ಹೇಳ್ತೀನಿ ಸರ್.
ಇಪ್ಪತ್ತೆರಡು ಸಾವಿರ ಹೇಳ್ತಿದ್ದೀರಾ?
ಎಪ್ಪತ್ತೆರಡು, ಸೆವೆಂಟಿ ಟು ತೌಸಂಡ್.
ಹ್ಞೂ ಇದು ಫೈನಲ್ ಆಯ್ತು.
ಹೆಚ್ಚು ಕಡಿಮೆ ಬಂದರೆ ಕೊಟ್ಬಿಡ್ತೀನಿ ಸರ್.
ಫೈನಲ್ ಎಷ್ಟು ಕೇಳ್ತೀರಾ ಇದು?
ಸರ್?
ಫೈನಲ್ ಎಷ್ಟು ಕೇಳ್ತೀರಾ ಕೈಗೆ ಅಮೌಂಟು?
ಸರ್, ಫೈನಲ್ ಸರ್ ಅರವತ್ತೆಂಟು.
ಅರವತ್ತೆಂಟು ಸಾವಿರ?
ಹೌದು ಸರ್.
ಅರವತ್ತೆಂಟು ಸಾವಿರ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ, ಕಟ್ಕೊಂಡು ಹೋಗ್ಬೇಕು ಅವರು?
ಲೋನ್ ಕಂಟಿನ್ಯೂ ಕೊಡ್ತೀವಿ, ಇಲ್ಲಾಂದ್ರೆ ಲೋನ್ ಟೇಕ್ ಓವರ್ ಮಾಡ್ಕೊಡ್ತೀವಿ ಅಂದರೆ ಟೇಕ್ ಓವರ್ ಮಾಡ್ಕೊಳ್ಳಿ ಸರ್.
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ.
ಅವ್ರ ಹೆಸರಿಗೆ ಲೋನ್ ಟ್ರಾನ್ಸ್ಫರ್ ಮಾಡಿಸ್ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ Loan take over ಮೇಲೆ ಗಾಡಿ ಕೊಡಿ ಅಣ್ಣ.
ಹಾಂ sir. Okay sir.
Thank you.
Thank you sir.